ಪ್ರಜಾಶಕ್ತಿ ಹೆಸರೇ ಹೇಳಿದಾಗೆ ನಿಮ್ಮ ಧ್ವನಿಯಲ್ಲಿ ಶಕ್ತಿ. ಈ ಪ್ರಜಾಶಕ್ತಿ ಅನ್ನೋ ಒಂದು ವಾರ್ತಾ ವಾಹಿನಿಗೆ ಶುಭವಾಗಲಿ. ಕಲಾವಿದರ ಪರವಾಗಿ ನೀವಿರಿ. ಪ್ರಾಮಾಣಿಕವಾದಂಥ ಸಮಾಜವನ್ನು ಕಟ್ಟೋದ್ರಲ್ಲಿ ನೀವು ಶಕ್ತಿಯಾಗಿ, ಜನಗಳ ಧ್ವನಿಯಾಗಿ ಅಂತ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ. ನಿಮ್ಮ ಒಂದು ಪ್ಲ್ಯಾಟ್ಫಾರ್ಮ್ ಏನಿದೆ ಪ್ರಜಾಶಕ್ತಿ, ನಿಮ್ಮ ಧ್ವನಿಯ ಒಂದು ವೇದಿಕೆ, ಆ, ಯಾವುದೇ ತರಹದ ಪುನರಾವರ್ತನೆಯಾದಂಥ ವಾಯ ವಾರ್ತೆಯನ್ನು ಮಾಡಬೇಡಿ. ಕ್ರಿಯಾ ಕ್ರಿಯಾತ್ಮಕವಾದಂಥ ಕ್ರಿಯಾತ್ಮಕವಾದಂಥ ಚಟುವಟಿಕೆಯಲ್ಲಿ ನೀವು ಜನ ಸಮಾಜದ ಸುಧಾರಣೆಗಾಗಿ, ಅಭಿವೃದ್ಧಿಗಾಗಿ, ಪರಿವರ್ತನೆಗಾಗಿ, ನಮ್ಮ ಜನಗಳಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡುವಂಥ ಶಕ್ತಿಯಾಗಿ ಬೆಳೀಲಿ. ಇದು ನನ್ನ ಕಿವಿ ಮಾತು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ತೆ.